ಎಲ್ಲರ ಮುಖದಲ್ಲೂ ಭಾರಿ ಖುಷಿ ಅದೇ ಕಣ. ಅಯ್ಯ, ನಂಗೂ ಒಂದ್ ಎರಡು ಕೆಜಿ ಮೀನ್ ಬೇಕಿತ್ತು. ನಂಗೆಲ್ಲ ವಯಸ್ಸಾತಲ್ಲ, ಈಗ ಮೀನ್ ಹಿಡಿಕ್ ಆಗುದಿಲ್ಲ ಕಣ. ನಮ್ ಮಂಡಿ ಎಲ್ಲ ಸಾವ್ದೋಗಿದೆ. ದೇಶಪಾಂಡೆ ಅವರು, ಹರಿಣಿ ಮೇಡಮು. ಇದು Kerebete ಅನ್ನೋದು ಇದು ಮಲೆನಾಡಿಂದಲೇ ವರ್ಷಕ್ಕೊಂದ್ಸಲ ಹಾಕ್ತಾರೆ. ಇದು ಮೇ ತಿಂಗಳಲ್ಲಿ ಅಥವಾ ಜೂನ್ ಫಸ್ಟ್ ಅಲ್ಲಿ ಇದು ಕೆರೆಲೆಲ್ಲ ನೀರು ಕಮ್ಮಿ ಆದ್ಮೇಲೆ ಈ Kerebete ಆಡ್ತಾರೆ. ಈ ಕೂಣಿ ಇದೆಯಲ್ಲ, ಇದು ಕೂಣಿ ಅಂತಾರೆ. ಇದ್ರಲ್ಲಿ ಮೀನು ಹಿಡಿತಾರೆ. ಕೂಣಿ ಅಂದ್ರೆ ಅದು ಅದು ಬಿದ್ರಲ್ಲಿ ಮಾಡಿರ್ತಾರಲ್ಲ ಕೂಣಿ ಅದು. ಆಮೇಲೆ ಜರಡಿ ಬಾಲೆನೂ ಹಾಕಿ ಮೀನು ಹಿಡಿತಾರೆ. ಇದು ಒಂದು ಆಟ, ಆಟದ ತರ ಮಾಡ್ತಾರೆ ಜರಡಿ ಬಾಲೆ. ಹ್ಮ್ ಇದ್ರಲ್ಲಿ ಏನಿಲ್ಲ, ಯಾರಿಗೆ ಎಟ್ಟೆಟ್ ಮೀನ್ ಸಿಗ್ತದೋ ಅಷ್ಟು ಖುಷಿ ಪಡ್ತಾರೆ ಎಲ್ಲ. ಕಮ್ಮಿ ಸಿಕ್ಕಿದ್ರೆ ಅವ್ರ ಮನೇಲೇ ಊಟ ಮಾಡ್ತಾರೆ, ಜಾಸ್ತಿ ಸಿಕ್ಕರೆ ನೆಂಟ್ರನ್ನೆಲ್ಲ ಬೋರಿ ಕೇಳ್ತಾರೆ. ಹಂಗೆ ಈಗ ನಮಗೆಲ್ಲ ವಯಸ್ಸಾತಲ್ಲ, ನಮಗೆಲ್ಲ.